ಆತ್ಮೀಯ ವೀಕ್ಷಕರಿಗೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಹಿಂದಿನ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಟ್ಟಂತೆ ಪ್ರತಿದಿನ ಒಂದೊಂದು ದೇಶದ ವೀಸಾಗೆ ಸಂಬಂಧಪಟ್ಟಂಥ ದಾಖಲಾತಿಗಳ ಮಾಹಿತಿಯನ್ನು ನಿಮಗೆ ಒದಗಿಸ್ತೀನಿ ಅಂತ ಹೇಳಿದ್ನಲ್ಲ, ಹಾಗೆ ಇವತ್ತಿನಿಂದ ಈ ವೀಸಾ ಸರಣಿಯನ್ನು ಪ್ರಾರಂಭ ಮಾಡೋಣ. ಎಲ್ಲಕ್ಕಿಂತ ಮುಖ್ಯವಾಗಿ ನಾವು ಈ ವೀಸಾ ಅಂದರೆ ಏನು ಮತ್ತು ಅದ್ರ ಪ್ರಾಮುಖ್ಯತೆ ಏನು, ಅದ್ರ ಮಹತ್ವ ಏನು, ಮತ್ತು ಅದಕ್ಕೆ ಬೇಕಾದಂಥ ಕನಿಷ್ಠ ಕಡ್ಡಾಯ ದಾಖಲಾತಿಗಳು ಏನೇನಿದ್ದಾವೆ ಅನ್ನೋದನ್ನು ಮೊದಲಾಗಿ ತಿಳ್ಕೊಳ್ಳೋಣ. ವೀಸಾ ಅಂತಂದರೆ ಒಂದು ಸರಳವಾದ ಭಾಷೆಯಲ್ಲಿ ಹೇಳಬೇಕು ಅಂತಂತಂದರೆ, ಯಾವುದೇ ಒಂದು ಸ್ಥಳಕ್ಕೆ ಅಂದರೆ ನಮಗೆ ಅಪರಿಚಿತ ಅಂತ ಅನ್ನಿಸುವಂಥ ಸ್ಥಳಕ್ಕೆ ನಾವು ಹೋಗ್ಬೇಕಾದ್ರೆ ನಾವು ಅಲ್ಲಿಯ ಅನುಮತಿಯನ್ನು ಪಡ್ಕೊಬೇಕು. ಸಾಮಾನ್ಯವಾಗಿ ಒಂದು ಮನೆ ಅಂತಂದ್ರೇ ನಾವು ಯಾರ್ದಾದ್ರೂ ಒಂದು ರೂಮ್ಗೆ, ಇವತ್ತಿನ ಕಾಲದಲ್ಲಿ ಗಂಡ ಹೆಂಡತಿ ರೂಮ್ಗೆ ಹೋಗ್ಬೇಕು ಅಂದ್ರೂ ಪರ್ಮಿಷನ್ ತಗೊಳ್ಬೇಕು, ಅದೊಂದು ಸಭ್ಯತೆ ಅನ್ನುವಂಥ ಒಂದು ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇಂಥ ಸಮಯದಲ್ಲಿ ನಾವು ಇನ್ನೊಬ್ರು ಮನೆಗೆ ಹೋಗ್ಬೇಕಾದ್ರೂ ಒಂದು ಅನುಮತಿ ಪಡ್ಕೊಬೇಕು, ಇನ್ನೊಬ್ರು ಸೈಟ್ಗೆ ಹೋಗ್ಬೇಕಂದ್ರೂ ಅನುಮತಿ ಪಡ್ಕೊಬೇಕು. ಇಷ್ಟೆಲ್ಲ ಇರುವಾಗ ನಾವು ಇನ್ನೊಂದು ದೇಶಕ್ಕೆ, ಅಂದರೆ ನಾವು ಹುಟ್ಟಿ ಬೆಳೆದಂಥ ದೇಶ ಬಿಟ್ಟು ಬೇರೆ ಇನ್ನೊಂದು ದೇಶ ಇರುತ್ತೆ, ಅಲ್ಲಿ ಬೇರೆ ಒಂದು ಜನಸಮುದಾಯ ಇರುತ್ತೆ, ಬೇರೆ ಒಂದು ಸಂಸ್ಕೃತಿ ಇರುತ್ತೆ, ಬೇರೆ ಒಂದು ಭಾಷಾ ವೈವಿಧ್ಯತೆ ಇರುತ್ತೆ, ಬೇರೆ ಒಂದು ಕಾನೂನು ಅಥವಾ ಧರ್ಮ, ನೀತಿ ನಿರೂಪಣೆಗಳು ಇತ್ಯಾದಿ ಅಸಂಖ್ಯಾತ ರೀತಿ ಬದಲಾವಣೆಗಳು ನಮ್ಮ ಹುಟ್ಟು ಊರಿಗಿಂತ ಒಂದು ಪರದೇಶದಲ್ಲಿ ಬೇರೆ ಭಿನ್ನವಾಗಿರುತ್ತೆ. ಅಂಥ ಕಡೆಗಳಲ್ಲಿ ನಾವು ಹೋಗ್ಬೇಕು ಅಂತಂತಂದ್ರೆ ಅಲ್ಲಿಯ ಅನುಮತಿಯನ್ನು ನಾವು ಪಡ್ಕೊಬೇಕು. ಹಾಗೆ ಅನುಮತಿ ಪಡ್ಕೊಂಡು ಹೋಗೋದಕ್ಕೆ ಕೆಲವು ದಾಖಲಾತಿಗಳನ್ನ ಸಲ್ಲಿಸ್ಬೇಕು. ಇವೆಲ್ಲ ದಾಖಲಾತಿಗಳನ್ನ ಸಲ್ಲಿಸಿದಾಗ ನಮಗೆ ವೀಸಾ ಅಂತ ಕೊಡ್ತಾರೆ. ಅಂದ್ರೆ ನಾವು ಅಚ್ಚಗನ್ನಡದಲ್ಲಿ ಹೇಳ್ಬೇಕು ಅಂತಂತಂದ್ರೆ ವಿದೇಶಿ ರಹದಾರಿ ಪತ್ರ. ಅಂದ್ರೆ ಸಾಮಾನ್ಯವಾಗಿ ನಾವು ವೀಸಾ ಅಂತ ಕರಿತೀವಲ್ಲ, ಯಾಕೆಂದ್ರೆ ಈ ವೀಸಾ ಅನ್ನೋದು ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಕಮರ್ಷಿಯಲೈಸ್ ಪ್ರಪಂಚ ಅನ್ನೋದೇನಿದೆಯಲ್ಲ, ಇದರಲ್ಲಿ ಈ ವೀಸಾ ಅನ್ನೋ ಕಾನ್ಸೆಪ್ಟ್ ತಂದಿದ್ದು ಪಾಶ್ಚಿಮಾತ್ಯರು ಹೆಚ್ಚಾಗಿ. ಮುಂಚೆ ಎಲ್ಲ ನಾವು ರಾಜರ ಆಳ್ವಿಕೆಯಲ್ಲಿರ್ಬೇಕಾದ್ರೆ ಒಂದು ಸಂಸ್ಥಾನದಿಂದ ಇನ್ನೊಂದು ಸಂಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಒಂದು ಸರಳವಾದ ಒಂದು ಪರಿಮಿತಿ ಇರ್ತಿತ್ತು, ನಾವು ಅದನ್ನ ದಾಟ್ಕೊಂಡು ಹೋಗ್ಬಿಟ್ಟಿರ್ತಿದ್ವಿ. ಆದ್ರೆ ಇವತ್ತಿನ ಶತಮಾನದಲ್ಲಿ ನಾವು ಈ ವೀಸಾ ಅನ್ನೋ ಒಂದು ಮಾರ್ಗದಲ್ಲಿ ಹೋಗ್ಬೇಕು ಅಂತಂತಂದ್ರೆ ಅಲ್ಲಿ ಬಳಸುವಂತ ಎಷ್ಟೋ ಪದಗಳು ನಮ್ಮ ಕನ್ನಡದವಾಗಿರೋದಿಲ್ಲ. ಯಾಕೆಂದ್ರೆ ನಾವು ಮಾಡ್ತಾ ಇರುವಂತ ಕೆಲಸ, ನಮಗೆ ಕೆಲಸ ಕೊಟ್ಟಿರುವಂತ ಎಷ್ಟೋ ಸಂಸ್ಥೆಗಳು ನಮ್ಮ ರಾಜ್ಯದಿಂದ, ನಮ್ಮ ದೇಶದಿಂದ ಹೊರಗಡೆಯಿಂದ ಬಂದಂಥವು. ಅವುಗಳೆಲ್ಲ ಸಹಜವಾಗಿ ಇಂಗ್ಲೀಷ್ನ ಒಂದು ಆಡಳಿತ ಭಾಷೆಯಾಗಿ ಇಟ್ಕೊಂಡಿರೋದ್ರಿಂದ ನಾವು ಅದರದ ಪದಗಳನ್ನ ಎರವಲು ಪಡ್ಕೊಂಡು ನಾವು ಬಳಸ್ಕೊಂತ ಹೋಗ್ಬೋದು. ಎಷ್ಟೋ ಜನ ಬೈಬೋದು, ಯಾಕೆ ನೀನು ಮಧ್ಯ ಮಧ್ಯೆ ಇಂಗ್ಲೀಷ್ನಲ್ಲಿ ಆ ಪದಗಳನ್ನ ಬಳಸ್ತೀಯ, ಅದು ಸೂಕ್ತವಾಗಿ ಕನ್ನಡ ಪದ ಬಳಸ್ಕೋ, ಕನ್ನಡ ಚಾನಲ್ ಅಂತ ಬಿಲ್ಡಪ್ಗಳು ಕೊಡ್ತೀಯಲ್ಲ, ನೀನು ಕನ್ನಡದಲ್ಲಿ ಹೇಳು ಅಂತ ಹೇಳ್ಬೋದು. ಆದರೆ ಯಾವುದೇ ಒಂದು ಭಾಷೆ ಬೆಳವಣಿಗೆ ಆಗ್ಬೇಕಾದ್ರೆ ನಾವು ಬೇರೆ ಭಾಷೆಯಿಂದ ಏನೇನು ವಿಷಯಗಳನ್ನ ತಿಳ್ಕೊತೀವಲ್ಲ, ಆಗ ಸಾಧ್ಯವಾದಷ್ಟು ಅದರದೇ ಪದಗಳನ್ನ ನಮ್ಮ ಶೈಲಿನಲ್ಲಿ ಬಳಸೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾವು ಹುಟ್ಟೋದಕ್ಕಿಂತ ಮುಂಚೆ ನಮ್ಮ ಭಾಷೆಯಲ್ಲಿ ಎಷ್ಟೋ ಪದಗಳು ಬಳಸ್ತಾ ಇದ್ದೀವಿ, ಅವೆಲ್ಲ ಕನ್ನಡದವು ಅಂತ ತಿಳ್ಕೊಂಬಿಟ್ಟಿದ್ದೀವಿ. ಆ ಕನ್ನಡ ಭಾಷೆ ಪದಗಳು ನಾವು ಅಂದ್ಕೊಂಡಿದ್ದೀವಲ್ಲ, ಅದ್ರ ಮೂಲ ಎಷ್ಟೊಂದು ಅರೇಬಿಕ್ಕು, ಪರ್ಷಿಯನ್ನು, ಇಂಗ್ಲೀಷು, ಫ್ರೆಂಚು ಮತ್ತು ಹಿಂದಿ ಅಥವಾ ಉರ್ದು, ಬೇರೆ ತಮಿಳು, ತೆಲುಗು, ಮಲಯಾಳಮ್ಮು, ಈ ಥರ ಬೇರೆ ಬೇರೆ ಭಾಷೆಯಿಂದ ಜನಗಳು ಬಂದು ಇಲ್ಲಿ ವ್ಯವಹಾರ ವ್ಯಾಪಾರಗಳನ್ನ ಮಾಡಿದಾಗ ಅವ್ರ ಪದಗಳನ್ನ ನಮ್ಗೆ ಅನುಕೂಲ ಆಗಲಿ ಅಂತ, ನಮ್ಮ ಪದಗಳನ್ನ ಅವ್ರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಬಳಸಿದಾಗ ಅವು ರೂಢಿನಲ್ಲಿ ಯಾವುದು ಸುಲಭ ಅಂತ ಅನ್ಸುತ್ತೋ ಅದನ್ನೇ ನಾವು ಬೆಳೆಸ್ಕೊಂಡು ಹೋಗ್ಬಿಟ್ಟಿರ್ತೀವಿ. ಹಾಗಾಗಿ ಎಷ್ಟೋ ಪದಗಳನ್ನ ನಾವು ಇಂಗ್ಲೀಷಿಂದು ಅಥವಾ ಸಂಸ್ಕೃತದ ಪದಗಳನ್ನ ಇವತ್ತು ನಾವು ಕನ್ನಡ ಅಂತಲೇ ತಿಳ್ಕೊಂಬಿಟ್ಟಿರ್ತೀವಿ. ಹಾಗಾಗಿ ಅದ್ರ ಚರ್ಚೆಗೆ ಹೋದ್ರೆ ವಿಡಿಯೋ ತುಂಬಾ ವಿಷಯಾಂತರ ಆಗೋಗುತ್ತೆ. ಈಗ ನೇರವಾಗಿ ವಿಷಯಕ್ಕೆ ಬಂದ್ಬಿಟ್ರೆ, ಈ ವೀಸಾ ಅನ್ನೋದೇನಿದೆಯಲ್ಲ, ಇದು ಬೇರೆ ಒಂದು ವಿದೇಶಿ ರಾಯಭಾರ ಕಚೇರಿ. ನಾವು ಆ ದೇಶಕ್ಕೆ ಹೋಗಿ ನಮ್ಮ ಏನು ಕೆಲಸ ಕಾರ್ಯಗಳಿರುತ್ತಲ್ಲ, ಅದು ಪ್ರವಾಸ ಇರ್ಬೋದು ಅಥವಾ ವ್ಯವಹಾರ ವ್ಯಾವಹಾರಿಕವಾಗಿ ಹೋಗ್ತಾ ಇರ್ಬೋದು, ಅಥವಾ ವಿದ್ಯಾರ್ಥಿ ದೆಸೆಯಿಂದ ವಿದ್ಯಾಭ್ಯಾಸಕ್ಕೋಸ್ಕರ ಹೋಗ್ತಾ ಇರ್ಬೋದು, ಅಥವಾ ಇನ್ಯಾವುದೋ ಒಂದು ಆರೋಗ್ಯ ಆ ಸೌಲಭ್ಯವನ್ನು ಪಡ್ಕೊಳ್ಳೋದಕ್ಕೆ ಇತ್ಯಾದಿ ಯಾವುದೇ ಒಂದು ಕಾರ್ಯನಿಮಿತ್ತ ನಾವು ಇನ್ನೊಂದು ದೇಶಕ್ಕೆ ಹೋಗ್ಬೇಕು ಅಂತ ಅಂದ್ಕೊಂಡ್ರೆ ಆ ದೇಶದ ಒಂದು ರಹದಾರಿ ಪತ್ರ ಅಂದ್ರೆ ಅನುಮತಿಯನ್ನ ನಾವು ಪಡೆದುಕೊಂಡು ಹೋಗೋದಕ್ಕೆ ನಾವಿರುವಂಥ ದೇಶದಲ್ಲೇನೆ ಆಯಾ ದೇಶಗಳ ರಾಯಭಾರ ಕಚೇರಿಗಳಿರುತ್ತವೆ. ಆಯಾ ರಾಜ ರಾಯಭಾರ ಕಚೇರಿ ಸಂಸ್ಥೆಯ ಮುಖ್ಯಸ್ಥರುಗಳು ನಮಗೆ ವೀಸಾನ ಸ್ಟ್ಯಾಂಪ್ ಮಾಡಿ ಕೊಡ್ತಾರೆ. ಆ ವೀಸಾನ ಪಡ್ಕೊಳ್ಳೋದಕ್ಕೆ ನಮಗೆ ಒಂದು ಕನಿಷ್ಠ ಪಕ್ಷ ಕಡ್ಡಾಯವಾಗಿ ಕೆಲವೊಂದು ದಾಖಲಾತಿಗಳನ್ನ ಕೊಡಬೇಕಾಗತ್ತೆ. ನಾನು ಮುಖ್ಯವಾಗಿ ಇಲ್ಲಿ ಹೇಳೋದಕ್ಕೆ ಹೋಗ್ತಾ ಇರೋಂಥ ವ್ಯಾವಹಾರಿಕ ವೀಸಾ ಆಗಿರೋದ್ರಿಂದ ಅದ್ರ ಮೇಲೆ ಮಾತ್ರ ನಾನು ಹೇಳ್ತಾ ಹೋಗ್ತಾ ಇರ್ತೀನಿ. ಉಳಿದಂಥ ವೀಸಾನ ನಾನು ಅಗತ್ಯ ಬಿದ್ದರೆ ಬೇರೆ ವಿಡಿಯೋಗಳಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈ ವ್ಯಾವಹಾರಿಕ ವೀಸಾಗಳಲ್ಲಿ ನಮಗೆ ಮುಖ್ಯವಾಗಿ ನಾವು ಸ ಅರ್ಜಿ ಸಲ್ಲಿಸೋದಕ್ಕೆ ಬೇಕಾದಂಥ ಮಹತ್ವದ ದಾ ದಾಖಲಾತಿಗಳು ಯಾವ್ದ್ಯಾವುದು ಅಂತಂದರೆ ಆಹ್ವಾನ ಪತ್ರ, ಅಂದರೆ ಇನ್ವಿಟೇಷನ್. ನಾವು ಯಾವ ದೇಶದಿಂದ ನಮಗೆ ಆಹ್ವಾನ ಪತ್ರ ಬಂದಿದೆ ಅನ್ನೋದು ಆಧಾರದ ಮೇಲೆ ನಾವು ಆ ದೇಶದ ಅರ್ಜಿ ಸಲ್ಲಿಸೋದಕ್ಕೆ ಮೊದಲನೇದಾಗಿ ಆಹ್ವಾನ ಪತ್ರ ಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ಪಾಸ್ಪೋರ್ಟ್ ಮತ್ತು ಫೋಟೋ, ಅದ್ರ ಜೊತೆಗೆ ಅರ್ಜಿ, ಆಯಾ ದೇಶದ ಅರ್ಜಿ ಬೇಕಾಗತ್ತೆ. ಅದ್ರ ಜೊತೆಗೆ ಕವರಿಂಗ್ ಲೆಟರ್ ಅಂತ ಒಂದಿರುತ್ತೆ. ಆ ಕವರಿಂಗ್ ಲೆಟರ್ ಅಂತಂದ್ರೆ ನಾವು ಯಾವ ಸಂಸ್ಥೆನಲ್ಲಿ ಕೆಲಸ ಮಾಡ್ತಿರ್ತೀವಲ್ಲ, ಆ ಸಂಸ್ಥೆ ಈ ವ್ಯಕ್ತಿ ನಮ್ಮ ಸಂಸ್ಥೆಯ ಉದ್ಯೋಗಿ ಅನ್ನೋದಕ್ಕೆ ಒಂದು ಕೊಡುವಂಥದ್ದು ಡಿಕ್ಲರೇಷನ್, ಘೋಷಣಾ ಪತ್ರ ಆಗಿರುತ್ತೆ. ಅದ್ರ ಬಗ್ಗೆ ನಾನು ಕವರಿಂಗ್ ಲೆಟರ್ಗೆ ಒಂದು ಸಂ ಸಂಬಂಧಪಟ್ಟಂತೆ ಒಂದು ಸಪ್ರೇಟ್ ಬೇರೆ ವಿಡಿಯೋ ಮಾಡ್ತೀನಿ. ಅದ್ರಲ್ಲಿ ನಿಮಗೆ ಪೂರ್ಣ ಪ್ರಮಾಣದಲ್ಲಿ ಅರ್ಥ ಆಗುತ್ತೆ. ಅದು ಇದರಲ್ಲಿ ಸೇರ್ಸೋದಕ್ಕೆ ಹೋದ್ರೆ ವಿಡಿಯೋ ತುಂಬ ದೊಡ್ಡದಾಗೋದ್ರಿಂದ ನಿಮಗೆ ಆಸಕ್ತಿ ಕಳ್ಕೊಬೋದು ಅನ್ನೋ ಅನ್ನೋದಕ್ಕೋಸ್ಕರ ಅದನ್ನ ಬೇರೆ ವಿಡಿಯೋದಲ್ಲಿ ಹೇಳ್ತೀನಿ. ಇವಿಷ್ಟು ಮಹತ್ವವಾಗಿ ಕಡ್ಡಾಯವಾಗಿ ಬೇಕಾಗಿರುವಂಥ ಕನಿಷ್ಠ ದಾಖಲಾತಿಗಳು ಒಂದು ವೀಸಾ ಪಡ್ಕೊಳ್ಳೋದಕ್ಕೆ ಯಾವ್ಯಾವುದು? ಫೋಟೋ, ಪಾಸ್ಪೋರ್ಟ್, ಅಪ್ಲಿಕೇಶನ್, ಇನ್ವಿಟೇಷನ್ ಮತ್ತು ಕವರಿಂಗ್ ಲೆಟರ್. ಈ ಐದು ದಾಖಲಾತಿಗಳು ಪ್ರತಿಯೊಂದು ದೇಶಕ್ಕೂ ಕಡ್ಡಾಯವಾಗಿ ಬೇಕೇ ಬೇಕಾಗುತ್ತೆ. ಅಂದರೆ ಯಾವುದೇ ಒಂದು ವ್ಯಾವಹಾರಿಕ ವೀಸಾ ಪಡಿಬೇಕು ಅಂದರೆ ಈ ಐದು ದಾಖಲೆಗಳು ಎಲ್ಲ ದೇಶಗಳಿಗೂ ಕಡ್ಡಾಯವಾಗಿ ಕಾಮನ್ ಆಗಿ ಇದ್ದೇ ಇರುತ್ತವೆ. ಇದಲ್ಲದೆ ಹೆಚ್ಚುವರಿಯಾಗಿ ಅಂದರೆ ಐಚ್ಛಿಕವಾಗಿ ಕೆಲವೊಂದು ದಾಖಲಾತಿಗಳು ಬೇಕಾಗುತ್ತವಲ್ಲ, ಅವು ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಭಿನ್ನವಾಗಿರುತ್ತೆ, ಕೆಲವೊಂದು ಸಂಸ್ಥೆಯಿಂದ ಸಂಸ್ಥೆಗೆ ಭಿನ್ನ ಆಗಿರುತ್ತೆ, ಕೆಲವೊಂದು ದೇಶಗಳು ಕೆಲವೊಂದು ಸಂಸ್ಥೆಗಳಿಗೆ ಕಡಿಮೆ ದಾಖಲಾತಿಗಳಿದ್ರೂ ಕೂಡ ವೀಸಾ ಕೊಟ್ಬಿಡ್ತವೆ. ಉದಾಹರಣೆಗೆ ಒಂದು ದೊಡ್ಡ ದೊಡ್ಡ ಕಂಪ್ನಿಗಳಿತ್ತು ಅಂತಂದ್ರೆ ಕೆಲವೊಂದು ದೇಶಗಳಿಗೆ ಹೋಗೋದಕ್ಕೆ ಅವಕ್ಕೆ ಹೆಚ್ಚಿನ ದಾಖಲಾತಿಗಳು ಬೇಕಾಗೋದಿಲ್ಲ, ಅವುಗಳಿಗೆ ಕೆಲವು ದಾಖಲಾತಿಗಳನ್ನ ಕಡಿತಗೊಳಿಸಿರ್ತಾರೆ. ಅದೇ ಒಂದು ಕೆಲವು ಸಣ್ಣ ಪುಟ್ಟ ಸಂಸ್ಥೆಗಳು ಅಷ್ಟು ಮಹತ್ವ ಪಡೆದಿಲ್ಲ ಅನ್ನೋಂಥವಕ್ಕೆ ಹೆಚ್ಚುವರಿ ದಾಖಲೆಗಳು, ಅವ್ರಿಗೆ ಈ ವ್ಯಕ್ತಿ ಒಬ್ಬ ಸೂಕ್ತವಾದ ವ್ಯಕ್ತಿ ನಮ್ಮ ದೇಶಕ್ಕೆ ಕರ್ಸ್ಕೊಳ್ಳೋದಕ್ಕೆ ಈತ ನ್ಯಾಯವಾಗಿರ್ತಾನೆ ಅನ್ನೋದು ನಂಬಿಕೆ ಬರಬೇಕು ಅಂದ್ರೆ ಅವರೆಲ್ಲ ದಾಖಲಾತಿಗಳು ಪರಿಶೀಲಿಸಬೇಕಾಗಿರೋದ್ರಿಂದ ಅವ್ರಿಗೆ ಯಾವ್ಯಾವ ದಾಖಲೆಗಳು ಸೂಕ್ತ ಅಂತ ಅನ್ಸುತ್ತೋ ಆ ಎಲ್ಲ ದಾಖಲಾತಿಗಳನ್ನ ನಮ್ಮ ಕಡೆಯಿಂದ ತಗೊಳ್ತಾರೆ. ಅದರಲ್ಲಿ ಮಹತ್ವವಾಗಿರೋಂಥ ಐದು ದಾಖಲೆಗಳು ಹೇಳಿದ್ನಲ್ಲ, ಅವನ್ನ ಹೊರತುಪಡಿಸಿ ಯಾವ್ಯಾವ ದಾಖಲೆಗಳು ಬೇಕಾಗುತ್ತೆ ಅನ್ನೋದನ್ನ ಇನ್ನೊಂದು ಪಟ್ಟಿ ಮಾಡೋಣ. ಅವ್ಯಾವ್ಯಾವುದು ಅಂದ್ರೆ ಏರ್ ಟಿಕೆಟ್ ಅಂದ್ರೆ ವಿಮಾನ ಬುಕಿಂಗ್ ಮಾಡಿರೋಂಥ ಟಿಕೆಟ್, ಮತ್ತೆ ಹೋಟೆಲ್ ಬುಕಿಂಗ್, ನಾವು ಅಲ್ಲಿ ಹೋದ್ರೆ ಉಳ್ಕೊಳ್ಳಿಕ್ಕೆ ಹೋಟೆಲ್ ಬುಕಿಂಗ್ ಬೇಕಾಗುತ್ತೆ. ಅದ್ರ ಜೊತೆಗೆ ನಮ್ಮ ಆರ್ಥಿಕ ನಮ್ಮ ಫೈನಾನ್ಷಿಯಲ್ ಟ್ರಾನ್ಸಾಕ್ಷನ್ ಯಾವ ಥರ ಇದೆ ಅನ್ನೋದು ತಿಳ್ಕೊಳ್ಳೋದಕ್ಕೋಸ್ಕರ ನಮ್ಮ ಕಳೆದ ಆರು ತಿಂಗಳ ಒಂದು ಬ್ಯಾಂಕ್ ಸ್ಟೇಟ್ಮೆಂಟ್ನ ಕೇಳೋ ಸಾಧ್ಯತೆಗಳಿರುತ್ತವೆ. ಅದ್ರ ಜೊತೆಗೆ ನಾವು ಎಲ್ಲಾದ್ರೂ ಕೆಲಸ ಮಾಡ್ತಿದ್ದೀವಿ, ನಮ್ಮ ಕಳಿಸ್ತಾ ಇರುವಂಥ ಸಂಸ್ಥೆ ನಮಗೆ ಕೊಟ್ಟಿರುವಂಥ ವೇತನ ಪತ್ರ ಅಂದರೆ ಪೇ ಸ್ಲಿಪ್, ಇವುಗಳು ಬೇಕಾಗಿ ಬೇಕಾಗುತ್ತೆ, ಅವನ್ನ ಕೇಳೋಂಥ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಗೆ ಸಂಬಂಧಪಟ್ಟಂಥ ನೋಂದಣಿ ಪತ್ರ ಅಂದರೆ ಕಂಪ್ನಿ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ಅಥವಾ ಇನ್ಕಾರ್ಪೊರೇಷನ್ ಲೆಟರ್ ಅಂತ ಹೇಳ್ತಾರೆ, ಅದು ಬೇಕಾಗುತ್ತೆ. ಅಥವಾ ನಮ್ಮ ಸಂಸ್ಥೆಯ ಪ್ಯಾನ್ ಕಾರ್ಡ್ ಬೇಕಾಗುತ್ತೆ, ಅಥವಾ ನಮ್ಮ ಸಂಸ್ಥೆಯ ಕಳೆದ ಮೂರು ವರ್ಷದ ಆದಾಯ ತೆರಿಗೆ I T R return ಮಾಡಿರೋಂಥದ್ದು acknowledgement copy ಬೇಕಾಗತ್ತೆ. ಮತ್ತು ವೈಯಕ್ತಿಕವಾಗಿ ನಾವು I T R ಕಟ್ಟಿದ್ದೀವಾ ಇಲ್ವಾ ಅನ್ನೋದಕ್ಕೋಸ್ಕರ ನಮ್ಮ ಕಳೆದ ಮೂರು ವರ್ಷದ್ದು ಅಥವಾ ಅದಕ್ಕಿಂತ ಹೆಚ್ಚಿಗೆ ವರ್ಷಗಳ I T R ಅಂದರೆ ಆದಾಯ ತೆರಿಗೆ ಸಲ್ಲಿಸಿರುವಂಥ ಅಕ್ನಾಲಜ್ಮೆಂಟ್ ಕಾಪಿನ ಕೇಳೋ ಸಾಧ್ಯತೆಗಳಿರುತ್ತೆ. ಅದ್ರ ಜೊತೆಗೆ ನಾವು ಕೆಲಸ ಮಾಡುವಂಥ ಸಂಸ್ಥೆಯ ಬ್ಯಾಂಕ್ ಸ್ಟೇಟ್ಮೆಂಟ್, ಅದು ಕಳೆದ ಆರು ತಿಂಗಳದಿರ್ಬೋದು, ಮೂರು ತಿಂಗಳದಿರ್ಬೋದು, ಅಥವಾ ಕಳೆದ ಹನ್ನೆರಡು ತಿಂಗಳು ಒಂದು ವರ್ಷದ್ದು ಕೇಳೋ ಸಾಧ್ಯತೆಗಳು ಇರುತ್ತೆ. ಅದ್ರ ಜೊತೆಗೆ ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕಾದ್ರೆ ಬ್ಯಾಂಕ್ನಲ್ಲಿ ಇಷ್ಟು ಪ್ರಮಾಣದ ಮೊತ್ತ ಇರಲೇಬೇಕು. ಅಂದರೆ ಕೆಲವು ದೇಶಗಳಿಗೆ ಮಿನಿಮಮ್ ಒಂದು ಐವತ್ತು ಸಾವಿರ ಇರಲೇಬೇಕು, ಕೆಲವು ದೇಶಗಳಿಗೆ ಒಂದು ಲಕ್ಷ ಇರಬೇಕು ಅನ್ನೋದು ಇರುತ್ತೆ. ಅದ್ರ ಜೊತೆಗೆ ನಾವು ಪ್ರಯಾಣ ಮಾಡ್ತಾ ಇರುವಂಥ ದೇಶದ ಒಂದು ಟ್ರಾವೆಲ್ ಇನ್ಶೂರೆನ್ಸ್, ಪ್ರವಾಸದ ವಿಮೆ, ಅಂದ್ರೆ ನಾವು ಅಲ್ಲಿ ಹೋಗಿ ಏನಾದ್ರು ತೀರ್ಕೊಂತು ಅಂತಂದ್ರೆ ನಮ್ಗೆ ಅದರಿಂದ ವಿಮೆ ಕಾಂಪನ್ಸೇಷನ್ ಆಗಿ ನಮ್ಮ ಕುಟುಂಬದವರಿಗೆ ಬರಬೇಕಾಗತ್ತಲ್ಲ, ಅದಕ್ಕೆ ಬೇಕಾದಂಥ ಒಂದು ಪ್ರವಾಸದ ವಿಮೆ ಬೇಕಾಗತ್ತೆ. ಮತ್ತು ಅಲ್ಲಿ ಹೋಗಿ ಏನಾದ್ರು ಆರೋಗ್ಯ ಕೆಟ್ಟದೆ ಅನ್ನೋದಕ್ಕೋಸ್ಕರ ಆರೋಗ್ಯ ವಿಮೆ ಅನ್ನೋದು ಬೇಕಾಗುತ್ತೆ. ಇವೆಲ್ಲ ಎಲ್ಲ ದೇಶಗಳಲ್ಲೂ ಹೆಚ್ಚಾಗಿ ಕೇಳೋದಿಲ್ಲ, ಆದರೆ ಪ್ರವಾಸ ಹೋಗೋಕೆ ಮುಂಚೆ ಇವನ್ನೆಲ್ಲ ನಾವು ಇಟ್ಕೊಂಡು ಹೋದ್ರೇ ಉತ್ತಮ. ಅದ್ರ ಜೊತೆಗೆ ಈಗ ನಾನು ಹೇಳ್ದಂಥ ದಾಖಲಾತಿಗಳು ಇಷ್ಟಿತ್ತು ಅಂತಂದರೆ ಒಂದು ವೀಸಾ ಅರ್ಜಿ ಸಲ್ಲಿಸೋದಕ್ಕೆ ಬೇಕಾದಂಥ ಕನಿಷ್ಠ ದಾಖಲಾತಿಗಳು. ಇದಲ್ಲದೆ ಕೆಲವು ದೇಶಗಳು ನಮಗೆ ತಿಳಿದೇ ಇರುವಂಥ ಕೆಲವೊಂದು ದಾಖಲಾತಿಗಳನ್ನ ಕೇಳ್ತಾರೆ. ಈಗ ಉದಾಹರಣೆಗೆ ನಾವು ಒಬ್ಬ ಡಾಕ್ಟರ್ ಆಗಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮ ಪದವಿ ಪತ್ರ ಇರುತ್ತಲ್ಲ, ನಾವು ಡಾಕ್ಟರ್ ಓದ್ಕೊಂಡ್ ಬಂದಿದ್ದೀವಿ ಅಥವಾ ಇಂಜಿನಿಯರ್ ಆಗಿ ಹೋಗ್ತಾ ಇದ್ದೀವಿ ಅಂದರೆ ಇಂಜಿನಿಯರಿಂಗ್ ಪ್ರಮಾಣ ಪತ್ರ ಏನು ಬರುತ್ತಲ್ಲ, ಪದವಿ ಪತ್ರ, ಅದನ್ನ ಒರಿಜಿನಲ್ ತರಿಸ್ಕೊಂಡು ಚೆಕ್ ಮಾಡ್ತಾರೆ. ಇದು ಯೂನಿವರ್ಸಿಟಿ ಈ ದೇಶದ ಇದೆಯಾ ಇಲ್ವಾ, ಈ ಥರ ತುಂಬ ಒಂದು ತನಿಖೆಗಳಾಗಿ ಅವುಗಳ ಪರಿಶೀಲನೆ ಆದ್ಮೇಲೆನೆ ನಮಗೆ ವೀಸಾ ಅನ್ನೋದು ಕೊಡೋದು. ನಮ್ಗೆ ಯಾವ ಒಂದು ದೇಶ ವೀಸಾ ಕೊಟ್ಟಿದೆ ಅಂದರೆ ಸುಮ್ಮನೆ ಹೋಗೋ ಫೀಸ್ ಕಟ್ತೋ ಅರ್ಜಿ ಕೊಟ್ಟು ಒಂದು ಸ್ಟ್ಯಾಂಪ್ ಸೈನ್ ಹಾಕ್ಬಿಟ್ಟು ಕೊಟ್ಬಿಟ್ರು ಅನ್ನೋದಲ್ಲ, ತುಂಬಾನೇ ನಮ್ಮ ಹಿನ್ನೆಲೆಯನ್ನ ಪರಿಶೀಲನೆ ಮಾಡಿ ವೀಸಾ ಕೊಟ್ಟಿರ್ತಾರೆ. ಇದನ್ನ ನಾವು ತಿಳ್ಕೊಬೇಕು. ಇವಿಷ್ಟು ಯಾವುದೇ ಒಂದು ದೇಶದ ವೀಸಾ ತಗೊಬೇಕಾದ್ರೆ ಬೇಕಾದಂತ ಒಂದು ಕನಿಷ್ಠ ಮಟ್ಟದ ದಾಖಲಾತಿಗಳು. ಇವಿಷ್ಟು ಹೊರತುಪಡಿಸಿ ಕೆಲವು ದಾಖಲಾತಿಗಳು ಬರುತ್ತವೆ. ಅವು ಆಯಾ ದೇಶದ ವೀಸಾಗಳನ್ನ ಬಗ್ಗೆ ತಿಳಿಸ್ಕೊಡುವಾಗ ಆಯಾ ವಿ ದೇಶದ ವೀಸಾದ ಚೆಕ್ ಲಿಸ್ಟ್ ಅಂದ್ರೆ ದಾಖಲೆ ಪಟ್ಟಿಗಳು ಬರುತ್ತವಲ್ಲ, ಆ ಸಮಯದಲ್ಲಿ ನಿಮ್ಗೆ ಹೇಳ್ತೀನಿ ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ವಿವರಣೆಗಳನ್ನು ಕೂಡ ಕೊಡ್ತಾ ಹೋಗ್ತೀನಿ. ಆಗ ಈಗಾಗಲೇ ಈ ವಿಡಿಯೋ ಸ್ವಲ್ಪ ಲೆಂತ್ ತುಂಬಾ ದೊಡ್ಡದಾಗಿದೆ, ಹಾಗಾಗಿ ನಿಮ್ಗೆ ಇದೊಂಥರ ಏನೋ ಬುರುಡೆ ಬಿಡ್ತಾ ಇದ್ದೀನಿ ಅನ್ನೋ ಥರ ಅನ್ಸ್ಬೋದು. ಅದಕ್ಕೋಸ್ಕರ ಜಾಸ್ತಿ ಉದ್ದ ಎಳೆಯೋದಕ್ಕೆ ಹೋಗೋದಿಲ್ಲ. ವೀಸಾ ಒಂದು ವೀಸಾ ಮಾಡಿಸ್ಕೊಬೇಕು ಅಂದ್ರೆ ಕನಿಷ್ಠ ಪಕ್ಷ ಎಷ್ಟು ದಾಖಲಾತಿಗಳು ಬೇಕು ಅನ್ನೋದಕ್ಕೆ ಆ, ಬೇಕಾದಂಥ ಒಂದು ಪಟ್ಟಿಯನ್ನು ಕೊಡುವಂಥ ಒಂದು ಪ್ರಯತ್ನ ಇದಾಗಿತ್ತು. ಇದಿಷ್ಟನ್ನು ಹೇಳ್ತಾ ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೀನಿ. ಧನ್ಯವಾದಗಳು. ಶುಭ ದಿನ.